ನವರಾತ್ರಿಯ ಎರಡನೇ ದಿನ ದೇವಿಯನ್ನು ಬ್ರಹ್ಮಚಾರಿಣಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ದೇವಿಯು ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲು ಹಿಡಿದಿರುವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಇವಳನ್ನು ಪೂಜೆ ಮಾಡಿದರೆ ಆತ್ಮಶಕ್ತಿ, ಮನೋಬಲ, ಜ್ಞಾನ ಮತ್ತು ಧೈರ್ಯ ಹೆಚ್ಚುತ್ತದೆ ಎಂದು ನಂಬಿಕೆ. ಹಾಡು ಸರ್ವಮಂಗಳ ತಾಯಿ, ರಾಗ ಷಣ್ಮುಖಪ್ರಿಯ, ರಚನೆ ವೆಂಕಟೇಶ ವಿಠಲದಾಸರು.
ಸರ್ವಮಂಗಳೆ ತಾಯೆ ಪಾರ್ವತಿಯೇ, ಸರ್ವಮಂಗಳೆ ತಾಯೆ ಪಾರ್ವತಿಯೇ, ಪೂರ್ವಿದರಾತ್ಮಜೆಯೇ ಸರ್ವಜಾಯೇ, ಪೂರ್ವಿದರಾತ್ಮಜೆಯೇ ಸರ್ವಜಾಯೇ, ಸರ್ವಮಂಗಳೆ ತಾಯೆ ಪಾರ್ವತಿಯೇ. ಕಾತ್ಯಾಯಿನಿ ಗೌರಿ ಭೃತಜನ ಶುಭಕಾರಿ ಮತಮನಿಶನ ವೈರಿ ರಾಜೇಶ್ವರಿ. ಕಾತ್ಯಾಯಿನಿ ಗೌರಿ ಭೃತಜನ ಶುಭಕಾರಿ ಮತಮನಿಶನ ವೈರಿ ರಾಜೇಶ್ವರಿ. ಚಿತ್ತೈಸಿಯನ್ನ ಉಪರಿ ಉತ್ತಮಾಮತಿ ತೋರಿ, ಚಿತ್ತೈಸಿಯನ್ನ ಉಪರಿ ಉತ್ತಮಾಮತಿ ತೋರಿ, ಗೋತ್ರಪತಿ ಸುಕುಮಾರಿ ಶಿವೆ ಶಂಕರಿ, ಸರ್ವಮಂಗಳೆ ತಾಯೆ ಪಾರ್ವತಿಯೇ. ವಾರಣಾಸ್ಯನ ಮಾತೆ ಕಾರುಣ್ಯ ರಸಭರಿತೆ ದಾರುಣಿ ಪತಿ ಭಕುತಿ ಭವವನದಿ ಪೋತೆ. ವಾರಣಾಸ್ಯನ ಮಾತೆ ಕಾರುಣ್ಯ ರಸಭರಿತೆ ದಾರುಣಿ ಪತಿ ಭಕುತಿ ಭವವನದಿ ಪೋತೆ. ಕಾರುಣ್ಯಮಯ ವನಿತೆ ಮಾರಣಾಸ್ತ್ರ ದಿನಮಿಪೆ, ಕಾರುಣ್ಯಮಯ ವನಿತೆ ಮಾರಣಾಸ್ತ್ರ ದಿನಮಿಪೆ, ಶರಣನಿಗೆ ಮಂತ್ರಿಸುತ್ತೆ ಶರವರ ವನಿತೆ, ಸರ್ವಮಂಗಳೆ ತಾಯೆ ಪಾರ್ವತಿಯೇ. ಭುಜಗಭೂಷಣ ರಾಣಿ ಗಜಗಮನೆ ಕಲ್ಯಾಣಿ ಸುಜನ ಜಗಗನಮಣಿ ದುರ್ಗೇ ಶರ್ವಾಣಿ. ಭುಜಗಭೂಷಣ ರಾಣಿ ಗಜಗಮನೆ ಕಲ್ಯಾಣಿ ಸುಜನ ಜಗಗನಮಣಿ ದುರ್ಗೇ ಶರ್ವಾಣಿ. ಅಜನ ತಂದೆ ವೆಂಕಟೇಶ ವಿಠಲ ಪಾದಾಬ್ಜಮಣಿ. ಅಜನ ತಂದೆ ವೆಂಕಟೇಶ ವಿಠಲ ಪಾದಾಬ್ಜಮಣಿ. ನಿಜ ಶಿರದಿ ಧರಿಸಿರುವ ಮಧುರ ವಿಹಾರಿಣಿ. ನಿಜ ಶಿರದಿ ಧರಿಸಿರುವ ಮಧುರ ವಿಹಾರಿಣಿ. ಸರ್ವಮಂಗಳೆ ತಾಯೆ ಪಾರ್ವತಿಯೇ. ಊರ್ಮಿಳರಾತ್ಮನೆಯೇ ಶರ್ವಜಾಯೇ. ಸರ್ವಮಂಗಳೆ ತಾಯೆ ಪಾರ್ವತಿಯೇ. ಸರ್ವಮಂಗಳೆ ತಾಯೆ ಪಾರ್ವತಿಯೇ. ಪಾರ್ವತಿಯೇ ಪಾರ್ವತಿಯೇ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.